ಬಂಗಾರಿ, ಏ ಬಂಗಾರಿ, ಬಂಗಾರಿ, ತೋಟದ ಹಾದಿಯಾಗೆ ಊರಿನಾಚೆ ತೋಪಿನಾಗೆ ತಂಗಾಳಿಯು ಬೀಸಿದಂಗೆ ಹೊಂಬಾಳಿಯು ತೂಗಿದಂಗೆ ನಿನ್ನ ಪ್ರೀತಿ ನೆನಪು ತಂದಿತೋ, ನಿಂತಲ್ಲಿ ಕನಸು ಕಂಡಿತು, ಬಾಳುವಾಸೆ ಮತ್ತೆ ಉಕ್ಕಿ ಬಂದಿತು, ಬಾಳುವಾಸೆ ಮತ್ತೆ ಉಕ್ಕಿ ಬಂದಿತು.
ಏ ಕಿಸಬಾಯಿ, ಹಳೆ ಕಿಸಬಾಯಿ.
ಹೂತೋಟದ ಹಾದಿಯಾಗೆ ಊರಿನಾಚೆ ತೋಪಿನಾಗೆ. ಇವತ್ತು ನಮ್ಮ ಮನೆಗೆ ಪಂಡಿತ್ ಬರ್ತಾನಲ್ಲ, ಹೋಗೊಂದು ಬೆಡ್ಶೀಟ್ ತೊಗೊಂಬ, ಒಂದು ಕುಡುಗಲ್ ತೊಗೊಂಬ.
ಹೌದು.
ತೊಗೊಂಬ ನೀ ತಂದೆನ ತಂದೆನ? ಮಾರಿ ಹಬ್ಬ ಮಾಡುವಾಗ ದಾರಿ ತಪ್ಪಿ ನಡೆದೇನೆಂದು, ಮಾರಿ ಹಬ್ಬ ಮಾಡುವಾಗ ದಾರಿ ತಪ್ಪಿ ನಡೆದೇನೆಂದು ಶಾಪ ಹಾಕಿ ದೂರಲಾಗಿ ಮನಸ್ಸು ಒಡೆಯಿತೋ. ಬತ್ತಿ ಹೋದ ಹಳ್ಳದಾಗ ಮತ್ತೆ ನೀರು ಬಂದ ಹಾಗ, ಬತ್ತಿ ಹೋದ ಹಳ್ಳದಾಗ ಮತ್ತೆ ನೀರು ಬಂದ ಹಾಗ, ಕೊಂಚ ಕೊಂಚ ಮೋಹ ಉಕ್ಕಿ ಹೊಸಗೆ ಕರೆಯಿತೋ, ಹೊಸಗೆ ಕರೆಯಿತೋ, ಹೊಸಗೆ ಕರೆಯಿತೋ, ಹೊಸಗೆ ಕರೆಯಿತೋ. ಹೂತೋಟದ ಹಾದಿಯಾಗೆ ಊರಿನಾಚೆ ತೋಪಿನಾಗೆ ತಂಗಾಳಿಯು ಬೀಸಿದಂಗೆ ಹೊಂಬಾಳೆಯು ತೂಗಿದಂಗೆ ನಿನ್ನ ಪ್ರೀತಿ ನೆನಪು ತಂದಿತೋ, ನಿಂತಲ್ಲಿ ಕನಸು ಕಂಡಿತು, ಬಾಳುವಾಸೆ ಮತ್ತೆ ಉಕ್ಕಿ ಬಂದಿತು, ಬಾಳುವಾಸೆ ಮತ್ತೆ ಉಕ್ಕಿ ಬಂದಿತು. ಹೂತೋಟದ ಹಾದಿಯಾಗೆ ಊರಿನಾಚೆ ತೋಪಿನಾಗೆ. ನೋಡು, ನಾನು ಇದನ್ನ ಹೊತ್ಕೊಂಡು ಕುಂತಿರ್ತೇನೆ.
ಹ್ಞೂ.
ಅವ ಬಂದು ನಿನ್ನ ಗಂಡ ಗುಂಡೆ ಎಲ್ಲಿ ಹೋಗ್ಯಾರ ಅಂತ ಕೇಳಿದ್ರೆ ದಿಲ್ಲಿ ಹಚ್ಚಕ್ಕೆ ನಲ್ಲಿ ಬಿಡಕ್ಕೆ ಹೋಗ್ಯಾನ್ರಿ ಅಂತ ಹೇಳ್ಬೇಕು.
ದಿಲ್ಲಿ ಹಚ್ಚಕ್ ನಲ್ಲಿ ಬಿಡಕ್ ಹೋಗ್ಯಾನಂದ್ಲೆ.
ಹಾಂ, ಅಕಸ್ಮಾತ್ ಯಾವಾಗ ಬರ್ತಾನಂತ ಕೇಳಿದ್ರೆ 2 ತಿಂಗಳ, 2 ತಿಂಗಳು ಆಗೋಷ್ಟು ರೇಷನ್ ತೊಗೊಂಡು ಹೋಗ್ಯಾನ್ರಿ ಅವ.
ಹ್ಞೂ.
ರೇಷನ್ ಕಾರ್ಡ ಹೋದಾನ ಅಂತ ಹೇಳ್ಬೇಡಿ. ಹಾಂ, ಮತ್ತು ಇಲ್ಲೇ ಕುಂತಾನ ಅಂತೇಳಿ ಮತ್ತೆ ಚಂಡ ತೆಗೆಸಿ ಹುಷಾರು.
ಇಲ್ಲ ತಗೋ, ಇಲ್ಲ. ಹ್ಞೂ.
ಹಾಂ, ಮತ್ತು ಇಲ್ಲಿ ಕುಂತಿರ್ತೇನೆ, ಇದೇನು ಅಂತ ಕೇಳ್ತಾನೆ. ಇದು ಇಸ್ಪ್ರಿಂಗ್ ಅವನ ಕುರ್ಚಿರಿ, ಅಪ್ಪರ ಮನೆಯಾಗಿತ್ತು, ಚಂದ ಕಾಣಲಿ ಅಂತ ನನ್ನ ಗಂಡ ತೊಂಬಂದು ಮನ್ಯಾಗ ಇಟ್ಟಾನ ಅಂತ ಹೇಳ್ಬೇಕು. ಹಾಂ, ಇದು ಎಲ್ಲೆಲ್ಲಿ ಮುಟ್ತೇವಿ ಅಲ್ಲೆಲ್ಲಿ ಶೆಕ್ಕಿಂಗ್ ಆಗುತ್ತೆ ಅಂತ ಹೇಳ್ಬೇಕು. ಹಾಂ, ಹುಷಾರು.
ಬಂಗಾರು, ಓಪನ್ the door, ಹೊರಗೆ ಚಳಿ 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 ಚಳಿ.
ಬಂದನ್ ನೋಡು ಬಂಗಾರು ಲಕ್ಷ್ಮಣ. ಹಾಂ, ಬಾರ ನಿಮ್ಮ ಅವನ. ಹೊರಗೆ ಚಳಿನ, ಹಾಂ, ಹೊರಗೆ ಕೂಲ್ ಅಂತ, ಒಳಗೆ ಬಾಯಿಲ್ಲ ಕೋಲ ಐತೆ ಮಗನ.
ಎಲ್ಲ ನೀನೇ ಹುಟ್ಟಿಸ್ಕೊಂತೇನ ಕಿಸಬಾಯಿ?
ನನಗೆ ಸಂಶಯ ಬಂದಿತ್ತು ನನಗ, ನೀ ಯಾವಾಗ ಚಲೋ ಡ್ರೆಸ್ ಮಾಡಕತ್ತಿ, ನೀ ಯಾವಾಗ ಚಲೋ ಸೀರೆ ಉಟ್ಕೊಳಕತ್ತಿ, ತಲ್ಯಾಗ ಹೂವು ಅವಾಗ ಅವಾಗ ಯಾಕೆ ಬರಕತ್ತು.
ಏನಂತ? ಓ ಹ್ಞೂ
ನನಗ ಇವತ್ತು ನನಗೈತಿ ಅವಂಗೈತಿ ಹೋಗಿ ಅವನವನ. ಅವನ ಸಲುವಾಗಿ 5 ಎಕರೆ ಹೊಲ ಹೋದ್ರು ಚಿಂತಿಲ್ಲ ಅವನವನು.
ನಿಂದೆ ಅಲ್ಲ
ಯಾರ್ಯಾರ್ದಾರ ಹೊಲ ಹೋದ್ರು ಚಿಂತಿಲ್ಲ ಹೋಗು.
ಅಲ್ಲ, ಯಾರ್ದಾರ ನಿನ್ನ ಕನ್ನಡ ಮಸಡಿ ನೋಡಕ ಯಾ ನಮ್ಮನೆ ಹೆಗ್ಗಣಗತೆ ಆಗೈತೆ ಮಸಡಿ ಇವತ್ತು ನಿಂದು. ಆ ಮೂಗು ಒತ್ತಟ್ಟಾಗ, ಬಾಯಿ ಒತ್ತಟ್ಟಾಗ, ಆಹಾ ಹೌದು ಹೌದು, ಮಸಡಿ ಏನದು ರಾವಣಾಸುರ ಆಗೈತಿ ಇವತ್ತಂತೂ.
ಹೇಳಿ ಹೇಳಿ ಮಾಡಿಸ್ಕೊಂಡೇನ ಅವನ್ನ. ಹೋಗು ಮತ್ತೆ ಸತ್ತಿಗೆತ್ತ ನಾವ ಬಾಗಲ್ ತೆಗಿ ಹೋಗು.
ನೀ ಕುಂತಾರ ಕುತ್ಕೊಳ ಕಿಸಬಾಯಿ. ಧಾಮ್ ಧಾಮ್ ರೀ, ಬೇಗ ಬಂದ್ ತಡ್ರಿ, ಒಳಗ ಭಾಳ ಚಳಿ ಐತೆ ಅನ್ಸಾಕತ್ತ ಹೌದಿಲ್ರಿ ನಿಮ್ಗ? ಬಂದ್ ಬಂದ್ ತಡ್ರಿ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಲ್ಲನೇ ನನ ನೋಡುತ್ತ ಪ್ರೀತಿಯ ಸವಿ ತೋರುತ್ತ, ನಲ್ಲನೇ ನನ ನೋಡುತ್ತ ಪ್ರೀತಿಯ ಸವಿ ತೋರುತ್ತ, ಸೇರೆಯ ಸುಖ ನೀಡುತ್ತ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಸುಸ್ವಾಗತ ಸುಸ್ವಾಗತ.
ಬಂಗಾರು, ನಾ ಕೊಡಿಸಿದ ಸೀರೆನೇ ಉಟ್ಕೊಂಡಿದೆಯಲ್ಲ,
ಅಯ್ಯೋಯ್ಯೋ, ನೀವು ನೋಡಿ ಗೊತ್ತಾಗ್ಬಿಟ್ಟದನ್ನದು.
ಗೊತ್ತಾಗ್ಬಿಡುತ್ತೆ ನನಗೆ.
ಹೌದ್ರಾ?
ಹಾಂ ಹಾಂ, ತೆಗೆದುಕೋ ಇದನ್ನು.
ಮತ್ತೆ ಇದ್ರಾಗ ಮತ್ತೆ ಸೀರೆ ತಂದ್ರೇನ?
ಹಾಂ, ಇದರಲ್ಲಿ ಹೂವು ಹಣ್ಣು ಸೀರೆ ಎಲ್ಲ ಐತಿ.
ಅವ್ವ,
ಒಳಗೆ ಹೋಗ್ಬಿಟ್ಟು ಸೀರೆನ ತಿಂದುಬಿಟ್ಟು ಹೂವನ್ನು ಉಟ್ಕೊಂಡು ಹಣ್ಣನ್ನು ಮುಡ್ಕೊಂಡು.
ನೀವು ಗಂಜ ಗಿಂಜ ಸೇದೆ ಬಂದಿರೇನ?
ಹಂಗಲ್ಲ ಅದು,
ಬೆಳಕ ತಂಪಾಗೈತೆ, ಬೆಳಕು ಹರಿಯಾಕತ್ತೈತಿ ಈಗ.
ಹಂಗಲ್ಲ ಅದು. ನಿನ್ನ ನೋಡಿದ್ನಲ್ಲ ಆ ಹುರುಪಿಗೆ ಏನೇನೋ ಮಾತುಗಳು ಬರ್ತಾ ಇದ್ದಾವೆ. ಹಾಗೆ ಬರಬೇಕಾದ್ರೆ ಒಂದು ಚಂಬಲ್ ನೀರನ್ನು ತೆಗೆದುಕೊಂಡು.
ನೀರು ತೊಗೊಂಬೇಕು.
ಹಾಂ, ನಿಂಗೆ ಯಾಕೆ ಬಂದೀನಿ ಅಂತ ಹೇಳಿದೇನು?
ಇದ್ರಾಗ ಏನು ಸೀರೆ? ಹ್ಞೂ ರೀ.
ಯಾರಿಗೂ ಗೊತ್ತಾಗಬಾರ್ದಲ್ಲ ನಿಮ್ಮ ಮನೆಗೆ ಬಂದಿದ್ದು.
ಇದ್ರಾಗ ಎಕ್ಸಿಬಿಷನ್ ಇದು ಏನದು ಸರ್ಕಸ್ ಕಂಪ್ನ್ಯಾಗ ಇದ್ದು ಕಣ್ಣಂಗೆ ಕಾಣಕತ್ತೀರಿ.
ಹಾಂ,
ಹ್ಞೂ ರೀ.
ಹಂಗಾಗೈತೇನು?
ಆ ಗಾಲಿ ಮೇಲೆ ಹತ್ತಿ ಹತ್ತಿ ತಿರುಗ್ತಾರಲ್ಲ ಹಂಗೆ.
ಹಾಂ, ಹಾಗೆ ಆಗಿರ್ಬೇಕು. ಹೋಗು, ನೀರನ್ನು ತೆಗೆದುಕೊಂಡು.
ನೀರು ತೊಗೊಂಬಕ್ಕ ಸೀರೆ ತಂದಿರಿ.
ಹಾಂ, ಸೀರೆ ತಂದೀನಿ, ಉಡ್ಕೊಂಡು ಬಂದ್ಬಿಡ್ಬೋದು.
ಸೀರೆ ಉಡ್ಬೇಕು ನಾ. ಸೀರೆ ನಾ ಆಮೇಲೆ ಉಡ್ತೀನಿ, ಈಗ ನೀವು ತಂದಿದ್ದು ಉಟ್ಟಿನಲ್ಲ, ನನಗಾಗಿ ನೀವು ಸೀರೆ ತಂದಿರಿ.
ಹೌದಾ? ಆಯಿತು, ನೀ ಹೌದು.
ದೂರದ ಊರಿಂದ ಹಮ್ಮೀರ ಬಂದ, ಜರ್ತರ ಸೀರೆ ತಂದ, ಅದರಲ್ಲಿ ಇಟ್ಟೇನು ಈ ನನ್ನ ಮನ್ಸನ್ನು ಜೋಪಾನ ಜಾಣಿ ಅಂತ. ಎದೆ ತಾಳ ತಪ್ಪೋಯ್ತು ನನಗೆಲ್ಲ ಮರೆತೋಯ್ತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು.
ಹೇ, ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರ್ತತ್ತು ಊರಿಂದ, ಕಣ್ತುಂಬ ನೋಡಿದಾಗ ಈ ನಿನ್ನ ಅಂದ ಶುರುವಾಯ್ತು ಹೊಸ ಬಂದ. ಎದೆ ತಾಳ ತಪ್ಪೋಯ್ತು, ನನಗೆಲ್ಲ ಮರೆತೋಯ್ತು, ಆ ಒಂದು ಕ್ಷಣ ನನ್ನ ಮನ ಏನೋ ಕೇಳೋಯ್ತು. ಕೊಡು. ಅಯ್ಯೋಯ್ಯೋ, ಮುಖ್ಯವಾದ ವಿಷಯನೇ ಮರೆತ್ನಲ್ಲ.
ಏನ್ರಿ ಅದು?
ನಿನ್ನ ಗಂಡ ಗುಂಡ ಎಲ್ಲಿ?
ಇದು ತರಕ್ಕಿಂತ ಮುಂಚೆ ಕೇಳಿದ್ರೆ ಇದು ಕೈಯಾಗ ಹಿಡ್ಕೊಂಡು ಹೇಳ್ಬೇಕಾ ನಾನು?
ಹೌದೌದೌದು, ಈಗ ನೆನಪಿಗೆ ಬಂತದು.
ಬೊಗಸ್ಯಾಗ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂತೀನಿ.
ಇರ್ಲಿ.
ನನಗಂಡ್ರೆ ದಿಲ್ಲಿ ಆಚೆಗೆ ನಲ್ಲಿ ಬಿಡಕ್ ಹೋಗ್ಯಾನ,
ಹಾ, ಏನಂದೆ?
ದಿಲ್ಲಿ ಆಚೆಗೆ ನಲ್ಲಿ ಬಿಡಕ್ ಹೋಗ್ಯಾನ.
ದಿಲ್ಲಿ ಆಚೆಗೆ ನಲ್ಲಿ ಯಾಕೆ ಅಲ್ಲಿ ಯಾರು ಬಿಡೋರಿಲ್ಲೇನು? ಯಾಕ
ಅಲ್ಲಿ ನನಗೆ ಗಂಡದಂಗೆ ಯಾರಿಗೂ ಬಿಡಾಕ ಬರಂಗಿಲ್ಲ ಅಂತ್ರಿ. ಇಲ್ಲಿ ಬಿಟ್ರೆ ಅಷ್ಟು ಉದ್ದ ಜಿಗಿತದಂತ ನೋಡ್ರಿ.
ಆ ನಮ್ನಿ ಬಿಡ್ತಾನ? ಅನಿಷ್ಟು ಮುಂಡೆದ ಆ ನಮ್ನಿ ಬಿಡೋದು ಒಂದ್ಸರ್ತಿನೂ ನೋಡ್ಲಿಲ್ಲಲ್ಲ ನಾನು.
ಅವ ಇಲ್ಲಿ ಅವನ ಪವರ್ ಬರಲ್ರಿ, ಅಲ್ಲಿ ದಿಲ್ಲಿ ಆಚೆಕ ಬರ್ತೈತ ಅವನ ಪವರ್.
ಹೌದಾ? ಹಾ ಹಾ, ಹೌದಾ? ಆ ಸರಿ, ಆ ನೀರು
ಕೇಳ್ತ್ರೇನು 6 ಇಂಚ್ ಪೈಪ್ನ 3 ಇಂಚ್ ನೀರು ಜಿಗಿಸ್ತಾನವ.
ಆ ನಮ್ನಿನ?
ಹ್ಞೂ ರೀ, ಇಲ್ಲಿ ಏನು ಮಾಡಕ್ಕೂ ಬರೋದಿಲ್ಲ ಅವನಿಗೆ.
ಅಯ್ಯಪ್ಪ, ಭಾಳ ಬರೀ ದಿಲ್ಲಿ ಆಚೆಗೆ ಮಾಡೋದು,
ದಿಲ್ಲಿ ಆಚೆಕ ಅವಂದೆಲ್ಲ ಪವರ್,
ಅಲ್ಲೇ ಪವರ್ ತೋರಿಸ್ತಾನ ಅವನು. ಹ್ಞೂ ಸರಿ, ಆ ಬರಂಗಿಲ್ಲಲ್ಲ, ಆಯ್ತು ಬಿಡು, ನಾನೇ ಬಂದಿದ್ದೀನಲ್ಲ, ನೀನೇ ಯಾಕೆ ಚಿಂತೆ ಮಾಡಕ್ಕೆ ಹೋಗ್ಬೇಡ.
ನನ್ನ ಮುಂದೆ ಪವರ್ ಬರಂಗಿಲ್ಲ ಅವನಿಗೆ. ಆತ ಆತ, ಈಗ ನಿಮ್ಮ ಪವರ್ ತೋರಿಸ್ತೀರಿ ಈಗ, ಮತ್ತೆ ನಾಳೆ ಬಿಡಕ್ಕೆ ಹೋಗ್ಬೇಡ್ರೆ.
ಆ ನೀರು ಆ ನಾನು ಏ ಹಂಗೆಲ್ಲ ಇಲ್ಲ. ಆ ನೀರನ್ನು ನೀನು ಕುಡಿದು ನಂತರ ನನಗೆ ಕೊಡು.
ಹೌದ್ರೆ?
ನೀನು ಕುಡಿ.
ಕುಡಿಬೇಕಾ?
ಹ್ಞೂ, ಕುಡಿಬೇಕು. ಯಾಕೆ ಹೇಳು?
ಯಾಕ್ರಿ?
ಹಾಂ, ಹೆಣ್ಣು ಮಕ್ಕಳ ಕೆಳತುಟಿಯಲ್ಲಿ ಅದರಾಮೃತ ಇರುತ್ತೆ.
ಹ್ಞೂ
ಅದರಾಮೃತ.
ಹ್ಞೂ ಹ್ಞೂ
ಹ್ಞೂ ಹಾಂ, ಎಲ್ಲ ಅಮೃತ ಅದರಲ್ಲಿ ಹಾಕೋ. ಎಲ್ಲ ಅಮೃತ ಹಾಕಿದ್ದಿಲ್ಲ,
ಅಮೃತ.
ಅಮೃತ
ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇತ್ತಂದ್ರೆ ಇದು ಕುಡಿಬೇಕು
ಇತ್ತಂದ್ರೆ ಅಷ್ಟೇ ತಾನೆ, ಅದ್ಯಾವ ದೊಡ್ಡ ಕೆಲಸ?
ಅಲ್ರಿ. ಹೆಣ್ಮಕ್ಳು ತುಟಿಯಾಗ ಅಮೃತ ಇರ್ತದೆ, ಅಮೃತ.
ಕೆಳತುಟಿಯಲ್ಲಿ ಅಮೃತ ಇರುತ್ತೆ.
ಮತ್ತು ಗಂಡು ಮಕ್ಳು ಮ್ಯಾಲ ತುಟಿಯಾಗ ಏನಿರ್ತೈತೆ ರೀ?
ಇನ್ನೇನು, ಅದೇ ತಂಬಾಕು ಪಾನ್ ಪರಾಗೋ ತುರುಕಿ ತುರುಕಿ ಹಾಂ ಹಾಂ ಅಂತೇಳಿ ಇಟ್ಕೊಂಡಿರ್ತಾರೆ.
ಹೌದಾ? ಆತ, ಇದು ಕುಡಿಬೇಕಲ್ಲ ನೀವು. ನಾ ಎಷ್ಟು ಪ್ರೀತಿದ ಅಮೃತ ಬಿಟ್ಟೇನಿ.
ಹ್ಞೂ, ಕುಡಿತೀನಿ. ಅಮೃತ ಬಿಟ್ಟಿದೆಯಲ್ಲ.
ಹಮೇ ತುಮ್ಸೆ ಪ್ಯಾರ್ ಕಿತ್ನಾ ಹೇ ಹಮ್ ನಹೀ ಜಾನತೆ, ಮಗರ್ ಜೀ ನಹೀ ಸಕ್ತೆ ತುಮಾರಿ ಬಿನಾ, ಹಮೇ ತುಮ್ಸೆ ಪ್ಯಾರ್ ಕಿತ್ನಾ.
ಆಹಾ, ಏನೋ ಮೋಹ ಏಕೋ ದಾಹ ಸುಡುತ್ತಿದೆ ವಿರಹ ಬಯಸಿ ಸನಿಹ. ಏನಾತು?
ಅದು ಸುಡುತ್ತಿದ್ದೆ ವೀರ ಅಂದ್ರಲ್ಲ, ಆ ಸುಟ್ಟಂಗೆ ಮಾಡ್ದನ.
ಹಾ, ಯಪ್ಪಾ, ಇಷ್ಟು ಬೇಗ ಸುಟ್ಟಂಗ ಆಗ್ಬಿಡ್ತಾ ನಿನಗೆ?
ನನಗೆ ಗೊತ್ತಿಲ್ರಿ ಇವೆಲ್ಲ, ನನ್ನ ಗಂಡ ಏನೂ ಹೇಳ್ಕೊಟ್ಟಿಲ್ಲ. ನೀವು ಈ ನಮ್ನೆ ಸುಡುತ್ತಿದ್ದೆ ವೀರಹ ಅಂದ್ರಲ್ಲ,
ಹೌದಾ? ಆ ಅನಿಷ್ಟು ಮುಂಡೆ ನಿನಗೇನು ಹೇಳೋ ಕೊಟ್ಟೇ ಇಲ್ಲ.
ಅಂದ್ರ ಹಂಗೆ ಅಂದ ಕೂಡಲೇ ಹಿಂಗೆ ಮಾಡ್ಬೇಕನ್ನೋದು ನನಗೆ ಗೊತ್ತಾತು.
ಹೌದೇನು? ಹಂಗೆ ಆಯ್ತು.
ಹ್ಞೂ ರೀ.
ಭಾಳ ಚಂದ ಕಾಣಿಸ್ತಾ ಇದೆ.
ನನ್ನ ಗಂಡ್ರೆ ದಿಲ್ಲಿ ಹಚ್ಚಕ್ ನಲ್ಲಿ ಬಿಡಕ್ಕೆ ಹೋಗೇನಂದ್ರ ಇದೇನಂತ ಕೇಳ್ತೀರೇನು?
ಹಾ ಹಾ, ಹೌದೌದು. ಹೌದು, ಇದು ನೋಡೇ ಇಲ್ಲ, ವಿಚಿತ್ರವಾಗಿದೆಯಲ್ಲ.
ಅದು ಈ ಸ್ಪ್ರಿಂಗ್ ಅವನ ಕುರ್ಚಿರಿ. ಡಾರ್ಲಿಂಗ್ ಡಾರ್ಲಿಂಗ್ ಕಮ್ ಕಮ್
ಏನಂದೆ ಏನಂದೆ?
ಕ್ಯಾಸೆಟ್. ಅದು ಈ ಸ್ಪ್ರಿಂಗ್ ಅವನ ಕುರ್ಚಿ.
ಸ್ಪ್ರಿಂಗ್ ಖರ್ಚಿ ಎಲ್ಲಿತ್ತಿದು?
ಡಾರ್ಲಿಂಗ್ ಡಾರ್ಲಿಂಗ್. ಅದು ಅಪ್ಪರ ಮನ್ಯಾಗ ಇತ್ತಂತ್ರಿ.
ಹಾ, ಹೋ,
ನನ್ನ ಗಂಡ ಅದಾನಲ್ರಿ, ಅದು ತೊಗೊಂಬಂದು ರೆಡಿ ಮಾಡಿ ಇಲ್ಲಿ ಇಟ್ಟಾನ್ರಿ.
ಹೌದಾ
ಇದು ಎಂಥ ಚಂದ ಆಟೋಮೆಟಿಕ್ ಐತೆ ನೋಡಿ ಬರ್ರಿ.
ಹೌದಾ? ಎಲ್ಲಿ ತೋರ್ಸು. ಅಯ್ಯಯ್ಯೋ, ಇದು ನಿಲ್ಸೋದು ಹೆಂಗೆ?
ಇಲ್ಲ ಐತಲ್ರಿ.
ಆಟೆ ನಾನೊಂದ್ ಸರ್ತಿ ಮಾಡ್ಲಾ? ಬಂಗಾರು, ಅದು ನಾನು ನಾಳೆ ಬಂದು ಬಿಡ್ತೀನಿ.
ಏ ಬರ್ರಿ, ಯಾಕ್ರಿ ಏನಾಯ್ತು ನಿಮಗ?
ಯಾಕೋ ನನ್ನ ಎಡಗಣ್ಣು ಹಾರಾಕತೈತಿ.
ನಿಮಗ ನನ್ನ ಮೇಲೆ ನಂಬಿಕಿಲ್ಲೇನು?
ಅಯ್ಯೋ ಅಯ್ಯೋ,
ನನ್ನ ನಂಬ್ತೀನಿ, ಕುರ್ಚಿ ನಂಬಂಗಿಲ್ಲ ಅಂತೀರಿ.
ಅಲ್ಲ, ಯಾಕೋ ಒಂದು ನಮೂನೆ ಅನ್ನಿಸ್ತು.
ನಿಮ್ಮ ಮೋಸ ಮಾಡಂಗಿಲ್ಲ, ನಿಮ್ಮ ಸಲುವಾಗಿ ರೆಡಿ ಮಾಡಿಸಿ ಅಲ್ಲಿ ಇಟ್ಟೀನಿ ನಾನು.
ಹೌದಲ್ಲ? ಕುಂತು ಬಿಡ್ಲಾ ಹಂಗಾರೆ?
ನಾ ಹೇಳಿದ್ರೆ ಕೇಳವಲ್ರಲ್ರಿ. ದಿಸಲಾಗ ಬಾಯಿ ದಿಸಲ, ದಿಸಲಾಗ ಬಾಯಿ ದಿಸಲ, ಮಲ ಬಗುನ ಗಾಲಾತ ಹಸಲಾಗ ಬಾಯಿ ಹಸಲ, ಮಲ ಬಗುನ ಗಾಲಾತ ಹಸಲಾಗ ಬಾಯಿ ಹಸಲ, ದಿಸಲಾಗ ಬಾಯಿ ದಿಸಲ, ದಿಸಲಾಗ ಬಾಯಿ ದಿಸಲ, ಮಲ ಬಗುನ ಗಾಲಾತ ಹಸಲಾಗ ಬಾಯಿ ಹಸಲ, ಮಲ ಬಗುನ ಗಾಲಾತ ಹಸಲಾಗ ಬಾಯಿ ಹಸಲ.
ಆಹಾ, ಓಹೋ ಓಹೋ, ಆಹಾ ಆಹಾ,
ಕಲ್ಲು ಕುಂದ್ರ ಕುಂದ್ರ.
ಹಾ, ಆಯ್ತು, ಕುಂತು ಬಿಡ್ಲಾ? ಒಂದ್ಸರ್ತಿ ಕುಂತು. ಅಯ್ಯವ್ವ, ಸರಿ ಬಂಗಾರು, ಸರ್ಕ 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 ಇಲ್ಲ. ಯಾಕ ಅದು?
ಅಲ್ರಿ, ಅದನ್ನ ತಗೊಂಡ ಆ ನಮ್ನಿ ಜಜ್ಜಾಕೊಂಡ್ರಿ, ಅದ್ರ ಗತಿ ಏನಾಗ್ಬೇಕ್ರಿ?
ಅಲ್ಲೇ ಅದ್ರ ನಡಬರ್ಕ ಒಂದು ಮಳಿ ಎದ್ದೈತಿ, ಅದನ್ನ ಅಲ್ಲೇ ಕುಟ್ಟು ಬಿಡ್ತೀನಿ.
ಏ
ಯಾಕ
ಎಂತ ಅನಾಹುತ ಮಾಡ್ತೀರಿ ಅಂತೀರಿ ನೀವು?
ಯಾಕ
ಏನ್ರಿ ಸ್ವಲ್ಪ ತಿಳಿತಿಲ್ಲ ನಮಗೆ.
ಮಳಿ ಏನಾತು?
ಆ ಕುರ್ಚಿ ನಿಂತಿರ್ದ ಅದು ಒಂದ ಒಂದು ಮಳಿ ಮೇಲೆ, ಅದನ್ನ ಜಜ್ಜಿ ಇಟ್ಟು ಬಿಟ್ರೆ ನನ್ನ ಜಿಂದಗಿ ಬರಬಾರ್ದು.
ಹಂಗಾಗ್ತೈತಾ?
ಒಂದು ಕೆಲಸ ಮಾಡ್ರಿ, ಅದು ಮಳಿ ಏ ಬ್ಯಾಡ್ರಿ, ನೀವು ಅದರಿಂದ ಮಣಸ್ಬೇಡ್ರಿ,
ಅಲ್ಲೇ ಮಣಸ್ ಬಿಡ್ಲಾ? ಹಾ,
ಇದರಿಂದ ಮಣಸ್ರಿ.
ಇದರಿಂದ ಮಣಸು ಕುಂದ್ರಲ್ಲ?
ಹಿಂಗೆ ಸರ್ಸ್ ಹಿಂಗೆ ಕುಂದ್ರಿ, ಅದು ಓಳ್ ಮಗ್ಲಿ ಹಿಂಗೆ ಸರ್ದು ಕುಂದಿರ್ತತೆ ಮಳಿ, ಆರಾಮ್ ಕುಂದ್ರಿ ಅನಿಸ್ತತಿ.
ಆಯ್ತು,
ನೀವು ಹುರುಪಿಗೆ ಹೇಳವಲ್ರಿ, ಬ್ಯಾಡ ಬ್ಯಾಡ ತಪ್ಪಗದ್ರಿ.
ಕುಂದ್ರೋ ಬದಲು
ಹುರುಪಿಗೆ ಎಬ್ಬಸ್ತೀರಿ, ಎಬ್ಬಸ್ಲಾ ನಿಮಗೆ?
ಹುರುಪಿಗೆ ಎಬ್ಬಿಸ್ಬಿಡು. ಈಗ ಹುರುಪಿಗೆ ಎಬ್ಬಿಸ್ಬಿಡು.
ಹುರುಪಿಗೆ ಎಬ್ಬಸ್ತೇನೆ ನೋಡ್ರಿ.
ಕನಸಲ್ಲೂ ನೀನೆ, ಮನಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ. ಕನಸಲ್ಲೂ ನೀನೆ, ಮನಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀನೇ, ನಿನ್ನನ್ನೇ ಕಾದಿರುವೆ, ನಿನ್ನನ್ನೇ ಕಾದಿರುವೆ.
ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಎದ್ದು ಮೋಡಿ ಮಾಡಿಬಿಟ್ಟೆನಲ್ಲೇ. ಓ ನೀ ನನ್ನ ಜೋಡಿ, ನೀ ನನ್ನ ಜೋಡಿ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನಿನ್ನನ್ನೇ ಕಾದಿರುವೆ, ನಿನ್ನನ್ನೇ ಕಾದಿರುವೆ.
ಊಟವಿಲ್ಲ ಆಹಾ ನಿದ್ದೆ ಇಲ್ಲ ಆಹಾ ನಿನ್ನ ನೆನಪಲಿ. ಊಟವೇನು ನಿದ್ದೆ ಏನು ಬಳಿಯಲ್ಲಿರಲು ಸಾಕು ನೀನು ಸ್ವರ್ಗ ಒಂದೆಗೇನು.
ಊಟವಿಲ್ಲ ಆ ನಿದ್ರೆ ಇಲ್ಲ ಆ ನಿನ್ನ ನೆನಪಲಿ, ಊಟವೇನು ನಿದ್ರೆ ಏನು ನಿನ್ನ ಮಾತು ಇಲ್ಲವೇನು ಸರಿಯ ಮಾರುವೆ.
ದೇಹ ಎರಡೇ ಜೀವ ಒಂದೇ, ಕಂಗಳೆರಡು ನೋಟ ಒಂದೇ, ಇರುವ ಹಾಗೂ ಮುಂದೆ ಎಂದು ನಲ್ಲೇ. ಹೇ ಹೇ ನೀ ನನ್ನ ಜೋಡಿ, ನೀ ನನ್ನ ಜೋಡಿ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀನೇ, ನಿನ್ನನ್ನೇ ಕಾದಿರುವೆ. ತರಾರ.
ಲಲಾ ಲಾ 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 ಲಾ
ಬಂಗಾರು ಆಗ್ತಾ ಇಲ್ಲ ಮೊದಲೇ ನಂಗೆ.
ಇಷ್ಟಿದ್ರು ಯಾ ನಮೂನಿ ಉರುತ ನೋಡ್ರ ಮುದುಕಿವ.
ಓ, ಅದಕ್ಕೆ ಈಗ ಒಂದು ಕೆಲಸ ಮಾಡ,
ಅಲ್ಲ, ಈ ಪರಿ ಥಂಡ್ಯಾಗ ಹುರುಪಿಗೆ ಎದ್ದು ಓಡ್ ಬಂದು ಆಗವಲ್ತು ಅಂತೀರಿ.
5 ನಿಮಿಷಗಳ ಕಾಲ ವಿಶ್ರಾಂತಿ, ಆಮೇಲಿಂದ ಮುಂದಿನ ಕೆಲಸ.
ಹಿಂಗ ಬಿಟ್ಟು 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 ಮಾಡಿದ್ರೆ ಹೆಂಗದು?
ಹಂಗ ಹಾಕ್ತೈತಿ.
ನಮಗೆ ಆಗ್ಬೇಕಲ್ಲ, ನಿಮಗೆ ಹುರುಪಿಗೆ ಎದ್ದ ಮೇಲೆ ಮುಗ್ದಾವತ್ತು.
ಬೇಡ
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಷ್ಟಾಯ್ತು ನಿನ್ನ ತಿಂಡಿ, ಬಾಯಾಗ ಇಡತೀನಿ ಉಂಡಿ.
ಏ ಬಂಗಾರು,
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಷ್ಟಾಯ್ತು ನಿನ್ನ ತಿಂಡಿ, ಬಾಯಾಗ ಇಡತೀನಿ ಉಂಡಿ.
ಬಂಗಾರು ಬಂಗಾರು ಪೂರ್ತಿ ಹೇಳೋದನ್ನ ಹಿಂಗ ಅರ್ಧ ಮುರ್ಧ ಹೇಳಿದೆ ಅಂದ್ರೆ ಹೆಚ್ಚು ಕಮ್ಮಿ ಆಗ್ತೈತಿ.
ಅಂದೆ ಅಂದೆ.
ಅದಕ್ಕೆ 5 ನಿಮಿಷ ವಿಶ್ರಾಂತಿ ತಗೊಂಡು ಬರ್ತೀನಿ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನದೆಲ್ಲ ನಿನದಯ್ಯ. ಓಣಿ ಹಿಡಿದು ನಾ ಹೋಗುವಾಗ ಕಣ್ಣು ಹೊಡೆದ ನೀ ಕರದೆಲ್ಲ, ಓಣಿ ಹಿಡಿದು ನಾ ಹೋಗುವಾಗ ಕಣ್ಣು ಹೊಡೆದು ನೀ ಕರದೆಲ್ಲ, ಮನಸ್ಸಾಯ್ತು ನಿನ್ನ ಮ್ಯಾಲ, ಮನಸ್ಸಾಯ್ತು ನಿನ್ನ ಮ್ಯಾಲ, ನನ್ನ ಗೆಳೆಯ ನನ್ನ ಗೆಳೆಯ.
ಹೌದಾ ಬಂಗಾರು?
ಆ
ಬರೇ ಹಾಡೇ ಹೇಳ್ಕೊಂತ ನಿಂದಿರ್ತೀಯ, ಏನಾತು?
ಕಾವು ಏರಾಕತ್ತತಿ.
ಕಾವಿರಾಕತೈತಾ? ಹಾಗಾದ್ರೆ ತಾಳು ವಿಶ್ರಾಂತಿ ತಗೊಂಡು ಬಂದ್ಬಿಡ್ತೀನಿ. ಬಂಗಾರು, ಇದೇನು ಈಗಲೇ ಹಾಕಿದ್ಯಾ? ಯಾರದು?